ಈ ನಮ್ಮ ಹಿಂದೂಗಳು ಮೂರ್ಖರ, ಮುಟ್ಟಾಳರ ಅಥವಾ ಅಮಾಯಕರ, ಮುಗ್ಧರ ಅಂತ ಒಂದು ಅರ್ಥ ಅನ್ನೋದೇ ಆಯ್ತಾ ಇಲ್ಲ. ನಮ್ಮ ಮುಂದಿನ ಪೀಳಿಗೆಯನ್ನು ನಮ್ಮ ದೇವರುಗಳ ವಿರುದ್ಧವಾಗಿಯೇ ಎತ್ತಿ ಕಟ್ಟುವಂತಹ ಕೆಲಸಗಳನ್ನು ಕೆಲವೊಂದಷ್ಟು ಕಾಣದಂತಹ ಕೈಗಳು ತುಂಬ ತುಂಬ ಚೆನ್ನಾಗೇನೆ ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬ ತುಂಬ ಚೆನ್ನಾಗೇನೆ ಮಾಡ್ತಾ ಇದ್ದಾವೆ. ನಿಮ್ಮೆಲ್ಲರಿಗೂ ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ಆ ಪ್ರಶ್ನೆಯನ್ನು ಒಮ್ಮೆ ನಿಮ್ಮನ್ನು ನೀವೇನೇ ಕೇಳ್ಕೊಳ್ಳಿ. ಪ್ರಪಂಚದ ತುಂಬ ಕೇವಲ ಹಿಂದೂ ಧರ್ಮದಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ಮಾತ್ರ ಅನ್ಯಾಯವಾಗ್ತಾ ಇದೆಯಾ? ಇಲ್ಲ ತಾನೇ. ಪ್ರಪಂಚದಲ್ಲಿ ಬೇರೆ ಬೇರೆ ರೀತಿಯಾದಂತಹ ಮತಗಳು ಸಹ ಇದ್ದಾವೆ. ಆ ಬೇರೆ ಬೇರೆ ರೀತಿಯಾದಂತಹ ಮತಗಳಲ್ಲಿಯೂ ಸಹ ಹೆಣ್ಣು ಮಕ್ಕಳಿದ್ದಾರೆ. ಆ ಬೇರೆ ಬೇರೆ ರೀತಿಯಾದಲ್ಲಿರುವಂತಹ ಹೆಣ್ಣು ಮಕ್ಕಳಿಗೂ ಸಹ ಪ್ರತಿದಿನ ಅನ್ಯಾಯವಾಗ್ತಾ ಇರುತ್ತೆ. ಆ ಬೇರೆ ಮತದಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ಅನ್ಯಾಯವಾಯಿತು ಅಂತ ತಿಳಿದು ಆ ಬೇರೆ ಬೇರೆ ಮತದವರು ತಾವು ಆರಾಧಿಸುವಂತಹ ದೇವರನ್ನು ಬೈಯುತ್ತಾ ರಸ್ತೆಗಿಳಿದು ಕೆಟ್ಟ ಕೆಟ್ಟದಾಗಿ ಪೋಸ್ಟ್ಗಳನ್ನು ಮಾಡಿಕೊಂಡು ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ಗಳನ್ನು ಹಾಕ್ಕೊಳ್ತಾ ಇದ್ದಾರೆ. ನೀವು ಯಾವತ್ತಾರು ನೋಡಿದ್ದೀರಾ ಅವ್ರು ಬೈದಿರೋದು, ನಿಂದಿಸಿರೋದನ್ನು? ಖಂಡಿತ ನಾನಂತೂ ನೋಡಿಲ್ಲ. ಹೀಗಿರುವಾಗ ಅದೇನು ಬಂದಿದೆ ಅಂತ ಅಂದ್ಬಿಟ್ಟು ನಮ್ಮ ಹಿಂದೂಗಳಿಗೆ ಎಲ್ಲೋ ಅನ್ಯಾಯವಾಯಿತು, ಏನೋ ಮೋಸ ಆಯಿತು, ಏನೋ ಕೆಟ್ಟದ್ದಾಯಿತು ಅಂತ ತಿಳಿದು ರೋಡ್ಗೆ ಇಳಿದು ವಂಶ ಪರಂಪರವಾಗಿ ಆರಾಧಿಸ್ಕೊಂಡು ಪೂಜಿಸ್ಕೊಂಬಂದು ಕುಲದೇವರು ಅಂತ ಕರ್ಕೊಂಡೆಲ್ಲ ಬಂದಿರುವಂತಹ ಮನೆ ದೇವರುಗಳನ್ನು ಬಾಯಿಗೆ ಬಂದ ಹಾಗೆ ಬೈಕೊಂಡು ಕೆಟ್ಟದಾಗಿ ನಿಂದಿಸುತ್ತಾ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಮಾಡಿಕೊಂಡು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಲ್ಲ, ತಲೆನಲ್ಲಿ ಬುದ್ಧಿ ಇದೆಯಾ ನಿಮಗೆ? ನೀವು ಪ್ರಶ್ನೆ ಮಾಡಬೇಕಾಗಿರೋದು ಯಾರನ್ನು? ದೇವರನ್ನೆಲ್ಲ ಪ್ರಶ್ನೆ ಮಾಡಬೇಕಾಗಿರುವಂತಹದ್ದು. ನ್ಯಾಯಾಲಯವನ್ನು ಪ್ರಶ್ನೆಯನ್ನು ಮಾಡಬೇಕು, ಪೊಲೀಸ್ ಠಾಣೆಯಲ್ಲಿ ಪೊಲೀಸನ್ನು ಪ್ರಶ್ನೆಯನ್ನು ಮಾಡಬೇಕು. ಹೆಚ್ಚಾಗಿ ನೀವು ಮತವನ್ನಾಗಿ ಗೆಲ್ಲಿಸಿದಿರಲ್ಲ ರಾಜಕಾರಣಿಗಳು, ಅಂಥವ್ರನ್ನ ಪ್ರಶ್ನೆಯನ್ನು ಮಾಡಬೇಕು. ನೀವು ಈ ರೀತಿಯಾಗಿ ಪ್ರತಿದಿನ ನಿಮ್ಮ ಮಕ್ಕಳ ಮುಂದೆ ಇದೇ ರೀತಿಯಾಗಿ ದೇವರನ್ನು ನಿಂದಿಸುತ್ತಾ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ಗಳನ್ನು ಮಾಡ್ತಾಯಿದ್ರೆ ಖಂಡಿತ ಹೇಳ್ತಾ ಇದ್ದೀನಿ, ಒಂದಲ್ಲ ಒಂದು ದಿನ ನಿಮ್ಮ ಮನೆಯ ಮಕ್ಕಳನ್ನೇ ನಿಮ್ಮ ಮನೆ ದೇವರ ಮೇಲೆ ನಂಬಿಕೆಯನ್ನು ಕಳ್ಕೊಂಡು ಬೇರೆ ಮತದ ದೇವರ ಮೇಲೆ ನಂಬಿಕೆಯನ್ನು ಇಟ್ಟು ಮತಾಂತರವಾಗಿ ನಿಮ್ಮ ಕೈಗಳ ಕೈಗೆ ಮಡಿಕೆಯನ್ನು ಕೊಟ್ಬಿಡ್ತಾರೆ. ಅದನ್ನು ಅರ್ಥವನ್ನು ಮಾಡ್ಕೊಳ್ಳಿ. ಈಗಾಗಲೇ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇದೀವಿ ನಾವೆಲ್ಲ. ಹದಿನಾಲ್ಕು ವರ್ಷ ತುಂಬಿಲ್ಲ, ಹದಿಮೂರು ವರ್ಷ ತುಂಬಿಲ್ಲ, ಇನ್ನು ಚಿಕ್ಕ ಚಿಕ್ಕವಲ್ಲ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ದೇವರನ್ನ ನಿಂದಿಸ್ಕೊಂಡು ಕೂತಿದ್ದಾವೆ. ಇದು ಯಾವ ರೀತಿಯಾಗ್ರಿ, ಯಾವ ರೀತಿಯಾಗಿ ದಾರಿನಲ್ಲಿ ಹೋಗ್ತಾ ಇದ್ದಾವೆ ನಮ್ಮ ಮಕ್ಕಳುಗಳು ಅನ್ನೋದು ರೀತಿಯಾಗಿ ಪ್ರಶ್ನೆ ಕಾಡೋದಕ್ಕೆ ಪ್ರಾರಂಭವಾಗ್ಬಿಡುತ್ತೆ. ದ್ರೌಪದಿಗೆ ಅವಮಾನವಾಗಿ ಅನ್ಯಾಯವಾದಾಗ ಆ ಕರ್ಮಕ್ಕೆ ಕೃಷ್ಣ ಅಲ್ಲೇ ಫಲವನ್ನು ನೀಡಲಿಲ್ಲ. ಕೃಷ್ಣ ಸಮಯವನ್ನು ತೆಗೆದುಕೊಂಡ, ಯಾರ್ಯಾರಿಗೆ ಎಷ್ಟೆಷ್ಟು ಫಲವನ್ನು ಕೊಡಬೇಕು ಒಳ್ಳೆಯ ಫಲ ಕೊಡಬೇಕಾ, ಕೆಟ್ಟ ಫಲವನ್ನು ಕೊಡಬೇಕಾ, ಆ ಸಮಯಕ್ಕೆ ತಕ್ಕನಾಗಿ ಕೃಷ್ಣ ಆ ಕರ್ಮದ ಫಲವನ್ನು ನೀಡಿದ. ಹಾಗೇನೆ ನೀವುಗಳೆಲ್ಲ ಯಾರು ದೇವರುಗಳನ್ನು ನಿಂದಿಸ್ಕೊಂಡು ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಟ್ಟದಾಗಿ ಪೋಸ್ಟ್ಗಳನ್ನು ಹಾಕ್ತಿದ್ದೀರಾ, ಇದು ನೀವು ಮಾಡಿಕೊಳ್ಳುತ್ತಿರುವಂತಹ ಕರ್ಮ. ನಿಮ್ಮ ಕರ್ಮಕ್ಕೂ ಸಹ ಫಲ ಅನ್ನೋದು ಸಿಗುತ್ತೆ. ಕರ್ಮ ಅನ್ನುವಂತಹದ್ದು ಯಾವ ರೀತಿಯಾಗುತ್ತಾ? ಬೀಜವಿದ್ದಾಗೆ. ನೀವು ಒಳ್ಳೆಯ ಬೀಜವನ್ನು ನೆಲದಲ್ಲಿ ಬಿತ್ತಿದ್ರೆ ನಿಮಗೆ ಒಳ್ಳೆಯ ಹಣ್ಣು ಸಿಗುತ್ತೆ, ಕೆಟ್ಟ ಬೀಜವನ್ನು ಬಿಟ್ಟರೆ ಕೆಟ್ಟ ಹಣ್ಣು ಸಿಗುತ್ತೆ. ಪುಣ್ಯದ ಫಲ, ಪಾಪದ ಫಲ ಅಂತ ಕರಿತೀವಿ. ನೀವು ಮಾಡಿದಂತಹ ಕರ್ಮ ಅದು ಬೀಜ ಮೊಳಕೆ ಒಡೆದು ಗಿಡವಾಗಿ ಮರವಾಗಿ ನಂತರ ಅದು ಸರಿಯಾದ ಸಮಯಕ್ಕೆ ಹಣ್ಣನ್ನು ನೀಡಬೇಕಾಗುತ್ತೆ. ಅಲ್ಲಿಗೆ ತುಂಬ ಸಮಯನ ತೆಗೆದುಕೊಳ್ಳುತ್ತೆ. ನೀವು ಮಾಡಿರುವಂತಹ ಕೆಟ್ಟ ಕಲ್ ಕೆಟ್ಟ ಕೆಲಸಗಳಿಗೆ ಕೆಟ್ಟ ಫಲ ಸಿಗುತ್ತೆ, ಒಳ್ಳೆಯ ಕೆಲಸಗಳಿಗೆ ಒಳ್ಳೆಯ ಫಲ ಸಿಗುತ್ತೆ. ನೀವು ತಾಳ್ಮೆಯಿಂದ ಕಾಯಬೇಕಷ್ಟೇ. ಸಮಯ ಅನ್ನೋದು ಬಂದೇ ಬರುತ್ತೆ, ತಾಳ್ಮೆಯಿಂದ ಕಾಯಿರಿ ಅಂತ ಹೇಳ್ತಾ ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.